ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳೇ, ಎರಡು ದಿವಸ ಆಯಿತು ಅರ್ಧವಾರ್ಷ ಪರೀಕ್ಷೆ ಸಮಾಜ ವಿಜ್ಞಾನ ಮುಗಿದು. ಈಗ ನಾನು ನಿಮ್ಮ ಮುಂದೆ, ನೀವೆಲ್ಲ ಪ್ರಶ್ನೆ ಬರೆದು ಬಂದಿರ್ತೀರ, ಪ್ರಶ್ನೆಗೆ ಉತ್ತರ ಬರೆದು ಬಂದಿರ್ತೀರ. ನೀವು ಮಾಡೋದೇನಪ್ಪ ಅಂದರೆ, ನಾನೆಲ್ಲ ಬರೆದು ಬಂದುಬಿಟ್ಟಿದ್ದೀನಿ ಸಾರ್, ಯಾವುದೂ ತಪ್ಪಿಲ್ಲ, ಎಂಬತ್ತ ಎಂಬತ್ತು ಅಂಕ ಬರ್ತದೆ. ನೀವು ಹೇಳಿದ್ರಲ್ಲ, ನೂರಕ್ಕೆ ಐವತ್ತು ತೊಗೊಂಡ್ರೆ ವಾರ್ಷಿಕ ಪರೀಕ್ಷೆಗೆ ನೂರು ತಗೊಂಡಂಗೆ ಅಂಥೇಳಿ, ಹಾಗೆ ನಾನು ಎಂಬತ್ತಕ್ಕೆ ಎಂಬತ್ತು ತೊಗೊಂಡಿದ್ದೇನೆ, ಇಂಟರ್ನಲ್ ಮಾರ್ಕ್ಸ್ ಇಪ್ಪತ್ತು ಬೀಳ್ತವೆ, ನಂದು ನೂರು ಮಾರ್ಕ್ಸ್ ಸಾರ್. ಪಾಪ ನೀವು ಹೇಳೋದ್ರಲ್ಲಿ ತಪ್ಪೇನಿಲ್ಲ. ನಾನು ಹೇಳೋದಿಷ್ಟೇ, ಪಾಠಾಧಾರಿತ ಮೌಲ್ಯಾಂಕನ ಅಂಥೇಳಿ ಈ ವರ್ಷ ನಿರ್ಣಯ ಮಾಡಿದರೂ ಕೂಡ ಪ್ರಶ್ನೆ ಪತ್ರಿಕೆಯಲ್ಲಿ ಇಪ್ಪತ್ತಕ್ಕೂ ಮೀರಿದ ಪ್ರಶ್ನೆಗಳು, ಇಪ್ಪತ್ತು ಅಂಕಕ್ಕೂ ಮೀರಿದ ಪ್ರಶ್ನೆಗಳು ಪಾಠಾಂಕ ನಿಯಮ ಹೊರತಾಗಿ ಬಂದಿವೆ. ಹಾಗಾಗಿ ಸ್ಕೋರ್ ಮಾಡಲಿಕ್ಕೆ ಸ್ವಲ್ಪ ಕಠಿಣ ಆಗಬಹುದು. ಈ ಎಲ್ಲ ವಿಷಯಗಳನ್ನು ಓದ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏನು ಸ್ಕೋರ್ ಇಲ್ಲ. ಇದನ್ನು L B A L B A ಅಂಥೇಳಿ ಅಂಟು ಹಚ್ಕೊಂಡು ಓದಿದಂತಹ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕಷ್ಟನೇ. ಇದಕ್ಕೆ ಉತ್ತರ ಬೋರ್ಡ್ನವರೇ ಕೊಡಬೇಕು. ನೋಡುವ, ನಾವು ಎಲ್ ಬಿನೂ ನೋಡೋದು ಬೇಡ, ಯಾವುದು ನೋಡೋದು ಬೇಡ. ನೀವೀಗಾಗಲೇ ಏನು ಉತ್ತರ ಬರೆದಿದ್ದೀರೋ ಅದನ್ನು ನೀವಿಲ್ಲಿ ಪರೀಕ್ಷೆ ಮಾಡಿಕೊಳ್ಳಿ, ಚೆನ್ನಾಗಿ ನಿಮಗೆ ಅರ್ಥ ಆಗ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ಸಮಾಜ ವಿಜ್ಞಾನ ಆಂಗ್ಲ ಮಾಧ್ಯಮದಲ್ಲೂ ಕೇಳಲಿದ್ದೀರಿ. ಭಾಳಷ್ಟು ಮಕ್ಕಳು, ಸಾರ್ ನಮಗೆ ಇಂಗ್ಲೀಷ್ ಮೀಡಿಯಮ್ ವೀಡಿಯೋಗಳನ್ನು ಮಾಡಿ ಹಾಕಿ ಸಾರ್, ಕನ್ನಡ ಮೀಡಿಯಮ್ ಕಷ್ಟ ಆಗುತ್ತೆ, ಹಾಗಾಗಿ ಇಂಗ್ಲೀಷ್ ಮೀಡಿಯಮ್ ಮಕ್ಕಳಿಗಾಗಿ ಆಂಗ್ಲ ಮಾಧ್ಯಮದಲ್ಲಿ ಸಮಾಜ ವಿಜ್ಞಾನ ದಿನವೊಂದು ಪಾಠದಂತೆ ನಿಮ್ಮ ಮನೆ ಬಾಗಿಲಿಗೆ ನನ್ನ ಧ್ವನಿ ಸುರುಳಿ ಬರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಮೊದಲನೇದಾಗಿ ಮೊನ್ನೆ ಆದಂತಹ ಹದಿನೆಂಟನೇ ತಾರೀಕಿಗೆ ಆದಂತಹ ಸಮಾಜ ವಿಜ್ಞಾನ ಅರ್ಧವಾರ್ಷಿಕ ಪ್ರಶ್ನೆ ಪತ್ರಿಕೆಗೆ ನಾನು ನಿಮಗೆ ಮಾದರಿ ಕೀ ಉತ್ತರಗಳನ್ನು ನೀಡಲಿದ್ದೇನೆ. ಯಾರ್ಯಾರು ಪರೀಕ್ಷೆ ಬರೆದಿದ್ದೀರಾ ನೋಡ್ಕೊಳ್ಳಿ. ನೀವು ಬರೆದಿದ್ದು ಸರಿಯಾಗಿದ್ದರೆ ಸರಿ, ಇಲ್ಲ ಅಂದರೆ ಇದೇನು ವಾರ್ಷಿಕ ಪರೀಕ್ಷೆ ಅಲ್ಲ. ವಾರ್ಷಿಕ ಪರೀಕ್ಷೆಗೆ ಇಂತಹ ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬೇಡಿ.
ದ್ವಿ ಸರ್ಕಾರವನ್ನು ಜಾರಿಗೆ ತಂದ ಬ್ರಿಟಿಷ್ ಅಧಿಕಾರಿ ಯಾರು? ಆಪ್ಷನ್ಸ್ ನಾನು ನೇರವಾಗಿ ಹೇಳಿಬಿಡ್ತೇನೆ, ನಿಮ್ಗೆ ಗೊತ್ತಿದೆ. ಆಪ್ಷನ್ಸ್ ನಾಲ್ಕು ಇರ್ತದೆ. ಅದರಲ್ಲಿ ಆಪ್ಷನ್ ಸಿ ರಾಬರ್ಟ್ ಕ್ಲೈವ. ಬ್ರಹ್ಮ ಸಮಾಜದ ಸ್ಥಾಪಕರು ಯಾರು? ಬ್ರಹ್ಮ ಸಮಾಜ ಸ್ಥಾಪಕರು ರಾಜಾರಾಮ್ ಮೋಹನ್ ರಾಯ್. ಶಿಕ್ಷಣ ಹಕ್ಕು ಕಾಯ್ದೆ ಜಾರಿಗೆ ಬಂದದ್ದು ಯಾವಾಗ? ಆಪ್ಷನ್ಸ್ ಡಿ ಎರಡು ಸಾವಿರದ ಒಂಬತ್ತರಲ್ಲಿ. ಮಾನವ ಕುಲ ತಾನೊಂದೇ ವಲಂ ಎಂದು ಹೇಳಿದವರು ಯಾರು? Options D Pampa. ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟ ಸಂಧಿಸುವುದು ಯಾವ ಬೆಟ್ಟಗಳಲ್ಲಿ? ಆಪ್ಷನ್ ಬಿ ನೀಲಗಿರಿ ಬೆಟ್ಟಗಳಲ್ಲಿ. ಭಾರತ ಅತಿ ಹೆಚ್ಚು ಮಳೆ ಪಡೆಯುವ ಪ್ರದೇಶ, ಅತಿ ಹೆಚ್ಚು ಮಳೆ Mawsynram, option D. Doctor M S Swaminathan Bharat ಹಸಿರು ಕ್ರಾಂತಿ ಪಿತಾಮಹ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಅವರು ಕೃಷಿಯಲ್ಲಿ ಸುಧಾರಿತ ತಂತ್ರಜ್ಞಾನವನ್ನು ಅಳವಡಿಸಿದ ಕಾರಣ. ಹಣ ಉಳಿತಾಯ ಮಾಡಬೇಕಿದೆ. ಶ್ರುತಿಗೆ ಅಕ್ಷರ ಎಂಬ ಹೆಸರಿನ ಆರು ವರ್ಷದ ಮಗಳಿದ್ದಾಳೆ. ಮಗಳ ಉನ್ನತ ವ್ಯಾಸಂಗಕ್ಕಾಗಿ ಅವಳು ಪ್ರತಿ ತಿಂಗಳು ಹಣವನ್ನು ಉಳಿತಾಯ ಮಾಡಬೇಕಿದೆ. ಅವಳು ತೆರೆಯಬಹುದಾದ ಸೂಕ್ತವಾದ ಬ್ಯಾಂಕ್ ಖಾತೆ ಯಾವುದು? ಯಾವ ಬ್ಯಾಂಕ್ ಖಾತೆಯಲ್ಲಿಟ್ಟರೆ ಹಣ ಉಳಿತಾಯ ಮಾಡ್ಬೋದು? ರಿಕರಿಂಗ್ ಡೆಪಾಸಿಟ್. ಯಾವುದಪ್ಪ ಅಂದರೆ ರಿಕರಿಂಗ್ ಡೆಪಾಸಿಟ್. ಸೆಟ್ ಎರಡರಲ್ಲಿ ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಾಕ್ಯ ಉತ್ತರ ಬರೆಯಿರಿ. ಡಚ್ ವಿರುದ್ಧ ಹೋರಾಡಿದ ವಯನಾಡಿನ ದೊರೆ. ಡಚ್ ವಿರುದ್ಧ ಹೋರಾಡಿದ ವಯನಾಡಿನ ದೊರೆ ರಾಜ ಮಾರ್ಥಾಂಡವರ್ಮ. ಸಾವಿರದ ಏಳುನೂರ ಅರವತ್ತೈದರ ಹೊತ್ತಿಗೆ ಬ್ರಿಟಿಷ್ ನಿಯಂತ್ರಣವು ಬಂಗಾಳ ಮತ್ತು ಬೊಂಬಾಯಿಗಳಿಗೆ ಮಾತ್ರ ಸೀಮಿತವಾಗಿತ್ತು. ಏಕೆ? ಯಾಕಂದರೆ ಇಂಗ್ಲಿಷರ ಆಳ್ವಿಕೆ ಬೆಂಗಾಲ್ ಮತ್ತು ಬಾಂಗ್ಲಾ ಪ್ರದೇಶಗಳಿಗೆ ಮಾತ್ರ ಸೀಮಿತವಾಗಿತ್ತು. ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು? ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿ. ಶ್ರಮ ವಿಭಜನೆ ಎಂದರೇನು? ಶ್ರಮ ವಿಭಜನೆ ಎಂದರೆ ಕೆಲಸವನ್ನು ಕೌಶಲ್ಯ ಆಧಾರಿತವಾಗಿ ವಿಭಜಿಸುವುದು. ಅದಕ್ಕೆ ಶ್ರಮ ವಿಭಜನೆ ಹೇಳ್ತೇವೆ. ಸಂಘಟಿತ ವಲಯದ ಕೆಲಸಗಾರರಿಗೆ ಒಂದು ಉದಾಹರಣೆ ಕೊಡಿ. ಸಂಘಟಿತ ವಲಯದ ಕೆಲಸಗಾರರಿಗೆ ಒಂದು ಉದಾಹರಣೆ ನಿಮ್ಗೆ ಗೊತ್ತಿದೆ ಯಾವುದು ಬರೀಬೇಕು ಅಂತೇಳಿ. ಬಹುಶಃ ನೀವು ಬಹುತೇಕ ನೀವು ಬರೆದಿರ್ತೀರ, ಶಿಕ್ಷಕರು ಅಥವಾ ಬ್ಯಾಂಕ್ ನೌಕರರು ಅಥವಾ ಕಾರ್ಖಾನೆ ಕಾರ್ಮಿಕರು, ಯಾವ್ದು ಬರೆದು ಸರಿ.
ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವ ಭಾರತದ ರಾಜ್ಯ, ಅತಿ ಹೆಚ್ಚು ಅರಣ್ಯ ಪ್ರದೇಶ ಯಾವ ರಾಜ್ಯ ಹೊಂದಿದೆ? ಮಧ್ಯಪ್ರದೇಶ ರಾಜ್ಯ ಅತಿ ಹೆಚ್ಚು ಅರಣ್ಯ ಹೊಂದಿರುವಂಥ ರಾಜ್ಯ. ಈಗ ಪ್ರಶ್ನೆ ನಂಬರ್ ಹದಿನೇಳು, ಸಾರ್ವಜನಿಕ ಭದ್ರತೆ ಒದಗಿಸುವಲ್ಲಿ ರೈಲು ರಕ್ಷಣಾ ಪಡೆಯ ಕೇಂದ್ರ ಗೃಹ ಮಂತ್ರಾಲಯಕ್ಕೆ ಹೇಗೆ ಸಹಾಯ ಮಾಡುತ್ತದೆ? ಸಾರ್ವಜನಿಕ ಭದ್ರತೆ ಒದಗಿಸುವಲ್ಲಿ ರೈಲ್ವೆ ರಕ್ಷಣಾ ಪಡೆಯು ಕೇಂದ್ರ ಗೃಹ ಮಂತ್ರಾಲಯಕ್ಕೆ ಹೇಗೆ ಸಹಾಯ ಮಾಡುತ್ತದೆ ಎಂದರೆ, ಪ್ರಯಾಣಿಕರ ಹಾಗೂ ಆಸುಪಾಸಿನ ರಕ್ಷಣೆ ಮಾಡುತ್ತದೆ, ಅಪರಾಧ ತಡೆ, ಭದ್ರತೆ ಒದಗಿಸುವುದು, ಉಗ್ರ ಚಟುವಟಿಕೆ ಹಾಗೂ ಕಳ್ಳಸಾಗಣೆ ತಡೆ, ಗೃಹ ವ್ಯವಹಾರ ಸಚಿವಾಲಯಕ್ಕೆ ಸಹಕಾರ. ಇಷ್ಟು ಅಂಶ ಬರೆದ್ರೆ ಎರಡು ಅಂಕ ಸಿಗುತ್ತೆ. ಆದರೆ ಇಲ್ಲಿ ಇದಕ್ಕೆ ಪರ್ಯಾಯವಾಗಿ ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ. ಅದು ಯಾವುದಪ್ಪ ಪ್ರಶ್ನೆ ಅಂದರೆ, ಇಂದಿನ ಔದ್ಯೋಗಿಕ ಸಮಾಜದಲ್ಲಿ ವಿಶೇಷ ಪರಿಣಿತಿಯ ಅವಶ್ಯಕತೆಯನ್ನು ಹೇಳಿದರೆ ಹೇಗೆ? ಇಂದಿ ಇಂದಿನ ಔದ್ಯೋಗಿಕ ಸಮಾಜದಲ್ಲಿ ವಿಶೇಷ ಪರಿಣತಿಯು ಆದ್ಯತೆ, ವಿಶೇಷ ಪರಿಣತಿ ಆದ್ಯತೆ ಹೇಳಿದ ಹೇಗೆ? ಇನ್ನೊಂದು ಪ್ರಶ್ನೆ, ಕೋಮುವಾದವು ಹೇಗೆ ನಿಯಂತ್ರಿಸಬಹುದಾಗಿದೆ? ಪರ್ಯಾಯವಾಗಿ ಕೇಳಿರತಕ್ಕಂಥದ್ದು. ಹಂಗಾರೆ ಕೋಮುವಾದ ಹೆಂಗೆ ನಿಯಂತ್ರಣ ಮಾಡಬಹುದು ಅಂತಂದರೆ, ಒಂದು ಸಮುದಾಯಗಳ ನಿಯಂತ್ರಣ ಮಾಡಬೇಕು, ಎರಡು ಧಾರ್ಮಿಕ ಸಹಿಷ್ಣು ಜಾಗೃತಿ, ಕಾನೂನುಗಳನ್ನು ಜಾರಿಗೆ ತರಬೇಕು, ಶಿಕ್ಷಣದ ಮೂಲಕ ಸಹಬಾಳ್ವೆಯನ್ನು ಏರ್ಪಾಡು ಮಾಡಬೇಕು, ಸಮಾಜ ಸುಧಾರಣಾ ಚಳುವಳಿಗಳ ಮುಖಾಂತರ ನಾವು ಕೋಮುವಾದವನ್ನು ನಿಯಂತ್ರಣ ಮಾಡಬಹುದಾಗಿದೆ. ಪ್ರಶ್ನೆ ನಂಬರ್ ಹದಿನೆಂಟು, ಇತ್ತೀಚೆಗೆ ಅಸ್ಪೃಶ್ಯತೆಯು ಆಚರಣೆ ಕಡಿಮೆ ಆಗ್ತದೆ ಏಕೆ? ಅಂದರೆ ಇದರ ಆಚರಣೆ ಯಾಕೆ ಕಡಿಮೆ ಆಗ್ತಾ ಇದೆ? ಅಸ್ಪೃಶ್ಯತೆ ಅನ್ನೋದು ಮೊದಲು ಜಾಸ್ತಿ ಇತ್ತು, ಈಗ ಕಡಿಮೆ ಆಗ್ತದೆ ಯಾಕೆ? ಯಾಕೆಂದರೆ ಶಿಕ್ಷಣ ಮತ್ತು ಮಾಧ್ಯಮದ ಜಾಗೃತಿ ಆಗಿದ್ದರಿಂದ, ಅಸ್ಪೃಶ್ಯತೆ ನಿಷೇಧ ಕಾನೂನುಗಳು ಜಾರಿಗೆ ಬಂದಿದ್ದರಿಂದ, ಸಾಮಾಜಿಕ ಸುಧಾರಣಾ ಚಳವಳಿಗಳು ನಡೀತಾ ಇರೋದ್ರಿಂದ, ನಗರೀಕರಣದಿಂದ ಜಾತಿ ಆಧಾರಿತ ಅಡೆತಡೆ ತುಂಬ ಕಡಿಮೆ ಆಗುತ್ತಿವೆ. ಈ ಕಾರಣದಿಂದ ನಾವು ಉತ್ತರವನ್ನು ಬರಿಬೋದಾಗಿದೆ. ಇದಕ್ಕೆ ಪರ್ಯಾಯ ಕೇಳಿದರೆ, ಇಂದಿನ ಔದ್ಯೋಗಿಕ ಸಮಾಜದಲ್ಲಿ ವಿಶೇಷ ಪರಿಣತಿಯು ಆದ್ಯತೆ ಪಡೆದಿದೆ ಹೇಗೆ? ಹೆಂಗಪ್ಪ ಪಡ್ಕೊಂಡಿದೆ ಅಂತಂದರೆ, ಉದ್ಯಮಗಳ ವಿಶೇಷ ಕೌಶಲ್ಯ ಅಗತ್ಯ, ಪ್ರತಿ ಕಾರ್ಮಿಕನು ಒಂದೇ ಕಾರ್ಯದಲ್ಲಿ ಪರಿಣಿತಿ, ಸಮಯ ಉಳಿತಾಯ, ಉತ್ಪಾದನಾ ರಕ್ಷಣೆ, ಗುಣಮಟ್ಟ ಸುಧಾರಣೆ. ಈಗ ಹತ್ತೊಂಬತ್ತನೇ ಪ್ರಶ್ನೆ, ಪ್ರಥಮ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳು ಯಾವುವು? ನಾನು ಅನೇಕ ವಿಡಿಯೋಗಳಲ್ಲಿ ಪ್ರಶ್ನೆಗಳನ್ನು, ಈ ಪ್ರಶ್ನೆಗೆ ಉತ್ತರಗಳನ್ನು ನೀಡಿದ್ದೇನೆ ಮತ್ತು ನಿಮ್ಗೆ ಹೇಳ್ತಾ ಇದ್ದೇನೆ. ಉತ್ತರಾಧಿಕಾರದ ಕಲಹದಲ್ಲಿ ಬ್ರಿಟಿಷರ ಹಸ್ತಕ್ಷೇಪ, ಸೂರತ್ ಒಪ್ಪಂದ, ರಘೋಬನ ಬೆಂಬಲ, ಮರಾಠ ಮುಖ್ಯಸ್ಥರ ವಿರೋಧ, ಕಂಪನಿಯು ರಾಜಕೀಯ ಹಸ್ತಕ್ಷೇಪ.
ಹದಿನೆಂಟುನೂರ ಐವತ್ತೆಂಟರ ಭಾರತೀಯ ಆಡಳಿತ ಕಾಯ್ದೆಯ ಮುಖ್ಯಾಂಶಗಳು ಯಾವುವು? ಅದಕ್ಕೆ ಉತ್ತರ, ಕಂಪನಿ ಆಳ್ವಿಕೆ ಅಂತ್ಯವಾಯಿತು. ಭಾರತ ನೇರವಾಗಿ ಬ್ರಿಟಿಷ್ ಕ್ರೌನ್ ಆಳ್ವಿಕೆಗೆ, ಅಂದರೆ ಬ್ರಿಟಿಷ್ ರಾಣಿ ಆಳ್ವಿಕೆಗೆ ಬಂತು. ಗವರ್ನರ್ ಜನರಲ್ ವೈಸ್ರಾಯ್ ಆಗಿ ನೇಮಕವಾದನು. ಲಂಡನ್ನಿನಲ್ಲಿ ರಾಜ್ಯ ಕಾರ್ಯದರ್ಶಿ ನೇಮಕವಾಯಿತು. ಇಪ್ಪತ್ತೊಂದನೇ ಪ್ರಶ್ನೆ, ವ್ಯತ್ಯಾಸ ತಿಳಿಸಿ. ನೋಡಿ, ಇವೆಲ್ಲ ಇವನ್ನೆಲ್ಲ ಕೇಳ್ತಾರೆ ನಿರೀಕ್ಷೆ ನಾವು ಕೂಡ ಮಾಡಿರಲಿಲ್ಲ, ಕೇಳಿದ್ದಾರೆ. ಉತ್ತರ ಹೇಳ್ತೇನೆ. ಲಕ್ಷದ್ವೀಪ, ಅಂಡಮಾನ್ ನಿಕೋಬಾರ್ ದ್ವೀಪಗಳ ನಡುವಿನ ವ್ಯತ್ಯಾಸ ಹೇಳಿ. ಈಗ ಲಕ್ಷದ್ವೀಪ ನೋಡ್ಕೊಂಡು ಬರೋಣ ಹೇಗಿದೆ ಅಂತ. ಅರಬ್ಬಿ ಸಮುದ್ರದಲ್ಲಿ ಲಕ್ಷದ್ವೀಪ. ಇವು ಹವಳ ದ್ವೀಪಗಳಾಗಿವೆ. ಈ ದ್ವೀಪಗಳ ಸಂಖ್ಯೆ ಚಿಕ್ಕವು ಹಾಗೂ ಕಡಿಮೆ ಸಂಖ್ಯೆಯಲ್ಲಿವೆ. ಇಲ್ಲಿನ ಪ್ರಮುಖ ಬೆಳೆ ತಾಳೆ, ತೆಂಗಿನ ಮರ. ಇದು ಒಂದು ಜಿಲ್ಲೆಯಾಗಿ ನಾವು ನೋಡ್ತೇವೆ. ಅಂಡಮಾನ್ ನಿಕೋಬಾರ್ನಲ್ಲಿ ಬಂಗಾಳ ಕೊಲ್ಲಿಯಲ್ಲಿ ನೋಡ್ತೇವೆ. ಅಗ್ನಿಪರ್ವತ ಮೂಲ ದ್ವೀಪಗಳ ರಚನೆಯಾಗಿರುವಂಥ ದ್ವೀಪ ಅಂಡಮಾನ್ ನಿಕೋಬಾರ್ ದ್ವೀಪ. ಈ ದ್ವೀಪದ ದ್ವೀಪಗಳು ಗಾತ್ರದ ದೊಡ್ಡವು ಹಾಗೂ ಹೆಚ್ಚು ದ್ವೀಪಗಳು ಇವೆ. ದಟ್ಟ ಅರಣ್ಯ ಹಾಗೂ ಮೂಲ ನಿವಾಸಿಗಳು ಇಲ್ಲಿ ಇದ್ದಾರೆ. ಇದನ್ನು ನಮ್ಮ ಘನ ಸರ್ಕಾರ ಕೇಂದ್ರಾಡಳಿತ ಪ್ರದೇಶ ಎಂದು ಘೋಷಣೆ ಮಾಡಿದೆ. ಭಾರತ ಹವಾಮಾನಕ್ಕೆ ಪರಿಣಾಮಕಾರಕ ಅಂಶಗಳು ಯಾವುವು? ಅಕ್ಷಾಂಶ, ಎತ್ತರ, ಸಮುದ್ರದಲ್ಲಿ ದೂರ, ಸಮುದ್ರ ಮಟ್ಟಕ್ಕಿಂತ ಹತ್ತಿರ, ಮಳೆಯ ಮಾರುತ, ಪರ್ವತ ಶ್ರೇಣಿಗಳು. ನಾನು ಬರೀ ಮುಖ್ಯಾಂಶಗಳನ್ನ ಹೇಳ್ತಾ ಇದ್ದೇನೆ. ಇದು ಸಂಬಂಧಪಟ್ಟ ವಾಕ್ಯ ನಿಮಗೆ ನೆನಪಿಗೆ ಬರ್ಬೋದು. ಪಂಚವಾರ್ಷಿಕ ಯೋಜನೆಗಳ ಗುರಿಗಳನ್ನು ಬರೆಯಿರಿ. ಆರ್ಥಿಕ ಅಭಿವೃದ್ಧಿ, ಉದ್ಯೋಗಾವಕಾಶ, ದಾರಿದ್ರ್ಯ ನಿವಾರಣೆ, ಪ್ರಾದೇಶಿಕ ಸಮತೋಲನ, ಆಹಾರ ಧಾನ್ಯಗಳ ಸ್ವಾವಲಂಬನೆ ಪಂಚವಾರ್ಷಿಕ ಯೋಜನೆಯ ಉದ್ದೇಶಗಳು. ಉಳಿತಾಯ ಖಾತೆಗೂ ಚಾಲ್ತಿ ಖಾತೆಗೂ ಇರುವ ವ್ಯತ್ಯಾಸ ತಿಳಿಸಿ. ಉಳಿತಾಯ ಖಾತೆ ವ್ಯಕ್ತಿಗಳಿಗಾಗಿ, ಬಡ್ಡಿ ಸಿಗುತ್ತದೆ, ವಹಿವಾಟು ಸೀಮಿತ, ಉಳಿತಾಯ ಮನೋಭಾವ ಬೆಳೆಸುತ್ತದೆ. ಚಾಲ್ತಿ ಖಾತೆ ವ್ಯಾಪಾರಿಗಳಿಗೆ ಸೀಮಿತ, ಇಲ್ಲಿ ಬಡ್ಡಿ ಸಿಗುವುದಿಲ್ಲ, ಅನಿಯಮಿ ಅನಿಯಮಿತ ವಹಿವಾಟು ಮಾಡ್ಬೋದು, ವಾಣಿಜ್ಯಕ್ಕೆ ಅನುಕೂಲವಾಗಿದೆ. ಸೆಟ್ ಆರು ಒಂಬತ್ತು ಪ್ರಶ್ನೆ ಇರ್ತದೆ, ಮೂರು ಮಾರ್ಕ್ಸಿನ ಇಪ್ಪತ್ತೇಳು ಅಂಕಕ್ಕೆ ಉತ್ತಮ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಪ್ಲಾಸಿ ಯುದ್ಧ ಕಾರಣ ಪರಿಣಾಮ ತಿಳಿಸಿ. ದಸ್ತಕ್ಗಳ ದುರುಪಯೋಗ, ಕೋಟೆ ದುರಸ್ತಿ, ಬ್ಲಾಕ್ ಹೋಲ್ ದುರಂತ, ಸಿರಾಜುದ್ದೌಲ್ ಸೋಲು, ಮಿರ್ಜಾಫರ್ ನವಾಬನಾಗಿದ್ದು, ಇಂಗ್ಲಿಷರಿಗೆ ವಾಣಿಜ್ಯ ಏಕಾಧಿಕಾರ, ಭಾರತದಲ್ಲಿ ಇಂಗ್ಲಿಷ್ ಆಳ್ವಿಕೆ ಆರಂಭ.
ಇದು ಸಂಬಂಧಪಟ್ಟಂಥ ಉತ್ತರ. ಇದಕ್ಕೆ ಪರ್ಯಾಯವಾಗಿ ಇನ್ನೊಂದು ಪ್ರಶ್ನೆ ಕೇಳಿದರೆ, ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು, ಒಪ್ಪಂದಗಳು ಅದು ಯಾರು ಪರಿಚಯಿಸಿದರು ಅಂತ. ಇದು ವಾರ್ಷಿಕ ಪರೀಕ್ಷೆಗೂ ಬರುತ್ತೆ, ಅರ್ಧವಾರ್ಷಿಕ ಪರೀಕ್ಷೆಗೂ ಬರುತ್ತೆ. ಈ ಪಾಠದ ಮುಖ್ಯ ಥೀಮ್ ಇದೇ ಆಗಿರುವುದರಿಂದ ಲಾರ್ಡ್ ವೆಲ್ಲಸ್ಲಿ ಇದನ್ನು ಪರಿಚಯ ಮಾಡಿದ್ದು. ಭಾರತೀಯ ರಾಜರು ಬ್ರಿಟಿಷ್ ಪಡೆ ಉಳಿಸಬೇಕು, ಸೈನ್ಯಕ್ಕಾಗಿ ಸಬ್ಸಿಡಿ ಪಾವತಿ ಮಾಡಬೇಕು, ಹೊರಗಿನ ಸಂಬಂಧ ನಿಷೇಧ, ರಾಜರು ತಮ್ಮ ಪಾವಿತ್ರ್ಯ ಕಳೆದುಕೊಂಡರು. ಅರಣ್ಯ ಸಂರಕ್ಷಣೆಗೆ ಕೈಗೊಂಡ ಕ್ರಮಗಳೇನು? ವೃಕ್ಷಾರೋಹಣ, ಅರಣ್ಯನಾಶ ತಡೆ, ಅತಿಯಾಗಿ ಮೇಯಿಸುವ ನಿಯಂತ್ರಣ, ಸಾಮಾಜಿಕ ಅರಣ್ಯ ಬೆಳೆಸುವುದು, ವನ್ಯಜೀವಿ ಅಭಯಾರಣ್ಯ ಬೆಳೆಸುವುದು, ಸಾರ್ವಜನಿಕ ಜಾಗೃತಿ. ಇದಕ್ಕೆ ಪರ್ಯಾಯವಾಗಿ ಮಣ್ಣಿನ ನಾಶ ತಡೆಗಟ್ಟಲು ಕೈಗೊಂಡ ಕ್ರಮಗಳೇನು? ಮರ ನೆಡುವುದು, ಸಮತಟ್ಟು ಹೊಲ ಮಾಡಿಕೊಳ್ಳುವುದು, ಮೆಟ್ಟಿಲು ಬೆಳೆಗಾರಿಕೆ, ಅತಿಯಾಗಿ ಮೇಯಿಸು ತಡೆಯುವುದು, ಅಣೆಕಟ್ಟುಗಳ ನಿರ್ಮಾಣ. ಹಸಿರು ಕ್ರಾಂತಿಗೆ ಕಾರಣಗಳು ಯಾವುವು? ಹೆಚ್ಚು ಉತ್ಪಾದನೆ ನೀಡುವಂಥ ಬೀಜಗಳ ಬಿತ್ತನೆ ಮಾಡುವುದು, ನೀರಾವರಿಗೆ ಆದ್ಯತೆ, ರಾಸಾಯನಿಕ ಗೊಬ್ಬರ, ಕೀಟನಾಶಕ, ಯಾಂತ್ರೀಕರಣ, ಸರ್ಕಾರದ ಬೆಂಬಲ. ಬ್ಯಾಂಕ್ಗಳ ಲಕ್ಷಣಗಳು ಯಾವುವು? ಠೇವಣಿ ಸ್ವೀಕರಣೆ, ಸಾಲ ವಿತರಣೆ, ಸಾಲ ಸೌಲಭ್ಯ, ಉಳಿತಾಯ ಉತ್ತೇಜನೆ, ಆರ್ ಬಿ ಐ ನಿಯಂತ್ರಣ, ಸುರಕ್ಷಿತ ಸೇವೆ. ಪರ್ಯಾಯ ಪ್ರಶ್ನೆ, ಅಂಚೆ ಸೇವೆಗಳು ಯಾವುವು? ಉಳಿತಾಯ ಖಾತೆಯನ್ನು ಬೆಳೆಸುತ್ತದೆ, ಮರುಕಳಿಸುವ ಠೇವಣಿ, ಮನಿ ಆರ್ಡರ್, ವಿಮಾ ಯೋಜನೆ, ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಪರಿಚಯಿಸುತ್ತದೆ. ಸಂಗೊಳ್ಳಿ ರಾಯಣ್ಣನ ಹೋರಾಟದ ಬಗ್ಗೆ ಬರೆಯಿರಿ. ಕಿತ್ತೂರಿನ ಸೇನಾ ನಾಯಕ, ರಾಣಿ ಚೆನ್ನಮ್ಮನ ಬೆಂಬಲ, ಗೆರಿಲ್ಲಾ ಹೋರಾಟಕ್ಕೆ ಮುಂದುವರಿಸಿದ, ರೈತರನ್ನು ಸಂಘಟಿಸಿದ, ಧೀರ ಹೋರಾಟಗಳಿಂದ ಬಂಧನವಾಯಿತು. ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಸಂಗೊಳ್ಳಿ ರಾಯಣ್ಣ ಕೊಲ್ಲಲ್ಪಟ್ಟನು. ದಯಾನಂದ ಸರಸ್ವತಿಯವರ ಕೊಡುಗೆಗಳು ಏನು? ದಯಾನಂದ ಸರಸ್ವತಿಯ ಕೊಡುಗೆಗಳು ಎಂದರೆ ಆರ್ಯ ಸಮಾಜ ಸ್ಥಾಪನೆ, ಮೂರ್ತಿ ಪೂಜೆ ವಿರೋಧ, ವೇದ ಪ್ರಚಾರ, ಜಾತಿ ಬಾಲ್ಯ ವಿವಾಹ ವಿರೋಧ, ಮಹಿಳಾ ಶಿಕ್ಷಣ ಪ್ರೋತ್ಸಾಹ, ಸಾಮಾಜಿಕ ಸುಧಾರಣೆ. ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆಯ ಬಗ್ಗೆ ಬರೆಯಿರಿ. ಸರ್ಕಾರದ ನೀತಿ ಜಾರಿ, ಆರೋಗ್ಯ ಶಿಕ್ಷಣ ಸೇವೆ, ಕಾನೂನು ಸುವ್ಯವಸ್ಥೆ, ಆರ್ಥಿಕ ಪ್ರಗತಿ, ಕಲ್ಯಾಣ ಯೋಜನೆ, ಉತ್ತರದಾಯಕ ಆಡಳಿತ. ನಿರುದ್ಯೋಗದಿಂದ ಆಗುವ ಪರಿಣಾಮಗಳೇನು? ಬಡತನ, ಸಮಾಜದ ಅಶಾಂತಿ, ಅಪರಾಧ ಏರಿಕೆ, ವಲಸೆ, ಆರ್ಥಿಕ ಕುಸಿತ, ಮಾನವ ಸಂಪನ್ಮೂಲದ ನಾಶ.
ವಿವಿಧ ಉದ್ದೇಶ ನದಿ ಕಣಿವೆ ಯೋಜನೆಯ ಗುರಿಗಳು ಯಾವುವು? ನೀರಾವರಿ, ವಿದ್ಯುತ್ ಉತ್ಪಾದನೆ, ಪ್ರವಾಹ ನಿಯಂತ್ರಣ, ಆಂತರಿಕ ನೌಕಾಯಾನ, ಕುಡಿಯುವ ನೀರು, ಮೀನುಗಾರಿಕೆ ಮತ್ತು ಮನೋರಂಜನೆ. ಈ ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳನ್ನು ಕೇಳಿದ್ದಾರೆ. ನೋಡುವ. ಅಮರ ಸುಳ್ಯ ಕ್ರಾಂತಿಯ ಬಗ್ಗೆ ಬರೆಯಿರಿ. ಅಮರ ಸುಳ್ಯ ಕ್ರಾಂತಿಯು ಸಾವಿರದ ಎಂಟುನೂರ ಮೂವತ್ತೇಳರಲ್ಲಿ ದಕ್ಷಿಣ ಕನ್ನಡದಲ್ಲಿ ಬಂಡಾಯ ನಡೆಯಿತು. ಇದರ ನಾಯಕ ಕೆದಂಬಾಡಿ ರಾಮೇಗೌಡರು. ರೈತರು ತೆರಿಗೆ ವಿರೋಧ, ಮಂಗಳೂರು ಖಜಾನೆ ವಶ, ಸ್ವಾತಂತ್ರ್ಯ ಘೋಷಣೆ, ಬ್ರಿಟಿಷ್ ದಮನ ಇವು ಮುಖ್ಯಾಂಶಗಳಾಗಿದ್ದವು. ಮುಂದಿನ ಹೋರಾಟಗಳಿಗೆ ಈ ಸುಳ್ಯ ಅಮರ ಸುಳ್ಯ ಬಂಡಾಯ ಪ್ರೇರಣೆ ನೀಡಿತು ಎನ್ನಬಹುದು. ಅಥವಾ ಪರ್ಯಾಯವಾಗಿ ಜಮೀನ್ದಾರಿ ಮತ್ತು ರೈತವಾರಿ ಪದ್ಧತಿಯ ವ್ಯತ್ಯಾಸ ತಿಳಿಸಿರಿ. ಜಮೀನ್ದಾರಿ ಪದ್ಧತಿ ನೋಡ್ಕೊಂಡು ಬರುವ. ಜಮೀನ್ದಾರರ ಮೂಲಕ ತೆರಿಗೆ ಸಂಗ್ರಹ, ಶಾಶ್ವತ ಜಮೀನು ಹಕ್ಕು, ರೈತರ ಮೇಲೆ ಶೋಷಣೆ, ಬಂಗಾಳ ಮತ್ತು ಉತ್ತರ ಭಾರತ. ರೈತವಾರಿ ಪದ್ಧತಿ ಆದರೆ ನೇರವಾಗಿ ರೈತರಿಂದ ತೆರಿಗೆ ಸಂಗ್ರಹ, ರೈತರಿಗೆ ಕೆಲವು ಹಕ್ಕುಗಳು, ರೈತರಿಗೆ ಸಾಲ, ಸ್ವ ಸ್ವಲ್ಪ ಸ್ವಾತಂತ್ರ್ಯ, ದಕ್ಷಿಣ ಭಾರತ. ಸಾವಿರದ ಎಂಟುನೂರ ಮೂವತ್ತ್ಮೂರು ಚಾರ್ಟರ್ ಕಾಯ್ದೆಯ ಮುಖ್ಯಾಂಶಗಳು ಯಾವುವು? ಕಂಪನಿಯು ವ್ಯಾಪಾರದ ಏಕಾಧಿಕಾರ ಅಂತ್ಯ, ಗವರ್ನರ್ ಜನರಲ್ ಆಫ್ ಇಂಡಿಯಾ ಹುದ್ದೆ ನಿರ್ಮಾಣ, ಕಾನೂನು ಸುಧಾರಣೆ, ಭಾರತೀಯರಿಗೆ ಸೇವಾ ಅವಕಾಶ ಲಭ್ಯ, ಕೇಂದ್ರಿತ ಆಡಳಿತ. ಮಹಿಳೆಯರ ಸ್ಥಾನ ಸುಧಾರಣೆಗಾಗಿ ಕೈಗೊಂಡ ಕ್ರಮಗಳು ಯಾವುವು? ಹೆಣ್ಣು ಮಕ್ಕಳ ಶಿಕ್ಷಣ, ರಾಜಕೀಯ ಹಕ್ಕು, ಉದ್ಯೋಗಾವಕಾಶ, ಕಾನೂನು ರಕ್ಷಣೆ, ಸಂಸತ್ತಿನಲ್ಲಿ ಪ್ರತಿನಿಧಿತ್ವ, ಸಮಾಜ ಜಾಗೃತಿ. ಕಪ್ಪು ಮಣ್ಣು ಮತ್ತು ಲ್ಯಾಟರೈಟ್ ಮಣ್ಣಿಗೆ ವ್ಯತ್ಯಾಸ ತಿಳಿಸಿರಿ. ಕಪ್ಪು ಮಣ್ಣು ಅಗ್ನಿಪರ್ವತ ಲಾವಾದಿಂದ ನಿರ್ಮಿತವಾಗಿದೆ. ಹತ್ತಿ ಬೆಳೆಗೆ ಅತ್ಯಂತ ಸೂಕ್ತ. ತೇವವನ್ನು ದೀರ್ಘಕಾಲ ಕಾಯ್ದುಕೊಳ್ಳುತ್ತದೆ. ಶು ಕಬ್ಬಿಣ ಅಧಿಕವಾಗಿರುತ್ತದೆ. ಮುಖ್ಯವಾಗಿ ದಕ್ಕನ್ ಪೀಠಭೂಮಿ ಪ್ರದೇಶದಲ್ಲಿ ಕಂಡುಬರುತ್ತದೆ. ಲ್ಯಾಟರೈಟ್ ಮಣ್ಣು ಇದು ಲ್ಯಾಟರೈಟ್ ಶಿಲೆಯಿಂದ ನಿರ್ಮಿತವಾದದು. ಚಹಾ, ಕಾಫಿ, ಗೋಡಂಬಿ ಬೆಳೆಗೆ ಸೂಕ್ತ. ನೀರು ಶೀಘ್ರವಾಗಿ ನುಗ್ಗುತ್ತದೆ. ಹ್ಯೂಮಸ್ ಕಡಿಮೆ. ಪಶ್ಚಿಮ ಪೂರ್ವ ಘಟ್ಟ ಪ್ರದೇಶದಲ್ಲಿ ಲ್ಯಾಟರೈಟ್ ಮಣ್ಣನ್ನು ನಾವು ಹೆಚ್ಚಾಗಿ ನೋಡುತ್ತೇವೆ. ಪ್ರಶ್ನೆ ಕೇಳಿದರೆ ನಕ್ಷೆಯನ್ನು ಗುರುತಿಸುವುದು. ಇಪ್ಪತ್ತ್ಮೂರುವರೆ ಡಿಗ್ರಿ ಇಂದಿರಾ ಪಾಯಿಂಟ್, ಕನ್ಯಾಕುಮಾರಿ, ಭಾಕ್ರಾ ನಂಗಲ್ ಯೋಜನೆ, ನರ್ಮದಾ ನದಿ, ಉತ್ಕಲ ಕರಾವಳಿ, ಮರುಭೂಮಿ, ಸಸ್ಯ ಪ್ರದೇಶ ಚೆನ್ನಾಗಿ ನೋಡ್ಕೊಳ್ಬೇಕು, ಉತ್ತರಗಳನ್ನು ಬರೀಬೇಕು. ಹಾಗಿದ್ರೆ ಮಾತ್ರ ಯಶಸ್ಸು ಸಾಧಿಸಲು ಸಾಧ್ಯ. ಏನೋ ಬರದೆ, ಏನೋ ಬಂದೆ, ಅಪ್ಪ ಅಮ್ಮನ ಸುಳ್ಳು ಹೇಳಿದೆ ಅಂದರೆ ಇಲ್ಲಿ ಯಾರು ಕೇಳಲ್ಲ. ಯಾವ ಶಿಕ್ಷಕರು ಕೂಡ ನಿಮ್ಮ ಪೇಪರ್ ಮೌಲ್ಯಮಾಪನ ಮಾಡುವಾಗ ಕಡಿಮೆ ಅಂಕ ಕೊಡಲ್ಲ. ನೀವು ಚೆನ್ನಾಗಿ ಉತ್ತರ ಬರೆದಿದ್ರೆ ಮಾತ್ರ ಅಲ್ಲಿ ಅಂಕಗಳು ಬಂದಿರುತ್ತೆ ಎಂಬುದನ್ನು ನೆನಪಿಗೆ ಮಾಡಿಕೊಳ್ಬೇಕಾಗ್ತದೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.